ಚಂದ್ರಶೇಖರಣ್ಣ, ಏನ್ ಮಾಡ್ತಿದ್ರಿ?
ಹಾಯ್ ಗಾಯ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ವ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋ ಮುಖಾಂತರ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಬೋದು.
ನಾವು ಇಲ್ಲಿಗೆ ಬಂದಾಗ ಒಂದು ಎಂಟು ಮುಕ್ಕಾಲು ಎಂಟೂವರೆ ಆಗಿತ್ತು. ಇವತ್ತು ಮಂಗಳವಾರ. ವಿಶೇಷವಾಗಿ ಏನಪ್ಪ ಪೂಜೆ ಮಾಡಿಸ್ತಾ ಇರೋದು ಅಂತ ಹೇಳಿದ್ರೆ, ಈ ಫಂಕ್ಷನ್ ಮಾಡಿದ್ವಲ್ಲ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ನಾವು ಇಲ್ಲಿ ಫಂಕ್ಷನ್ ಮಾಡಿದ್ವಲ್ಲ, ಆ ಫಂಕ್ಷನ್ ಎಲ್ಲ ನೀಟಾಗಾಗಲಿ ಚೆನ್ನಾಗಾಗಲಿ ಅಂತ ಹೇಳಿ ಉತ್ತರಮ್ಮನ ದೇವಸ್ಥಾನಕ್ಕೆ ನಾವು ಒರೆಸ್ಕೊಂಡಿದ್ವಿ. ನಮ್ಮ ಎಸ್ ಪಿಗಳೆಲ್ಲ ಸೇರಿ ಮತ್ತು ವಿ ಎಲ್ ಎಗಳೆಲ್ಲ ಸೇರಿ ನಾವು ದೇವಸ್ಥಾನದ ಅಭಿಷೇಕ ಅಭಿಷೇಕ ಪೂಜೆ ಮಾಡಿಸಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ನಾವು ಕೂಡ ಇಲ್ಲಿಗೆ ಬಂದಿದ್ವಿ. ನೋಡಿ, ಎಲ್ಲ ಅಲ್ಲಿ ರೆಡಿ ಮಾಡ್ತಾಯಿದ್ರು. ನಮ್ಮ ಮೇಡಮ್ ಅಲ್ಲಿ ನಿಂತಿದ್ರು, ರಾಜಮ್ಮ ಅವ್ರು ಅಲ್ಲಿ ನಿಂತಿದ್ರು, ಜಯಲಕ್ಷ್ಮಿ ಅವರು ಅವರು ಕೂಡ ತರಕಾರಿ ಎಲ್ಲನೂ ಕಟ್ ಮಾಡ್ತಾಯಿದ್ರು.
ನಾವು ಇಲ್ಲಿ ದೇವ್ರಿಗೆ ಅಭಿಷೇಕ ಅಭಿಷೇಕ ಪೂಜೆ ಮಾಡಿಸಿ ದೇವ್ರಿಗೆ ಮಡ್ಲಕ್ಕಿ ತುಂಬಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ಮ್ಯಾಮ್ ಕೂಡ ದೇವ್ರಿಗೆ ಸೀರೆ ತೊಗೊಬಂದಿದ್ರು. ಬನ್ನಿ, ಇಲ್ಲಿ ದೇವ್ರಿಗೆ ಯಾವ ಥರ ಪ್ರಸಾದ ಮಾಡ್ತಾರೆ, ಅಭಿಷೇಕ ಅಭಿಷೇಕ ಪೂಜೆ ಮಾಡ್ತಾರೆ ಅನ್ನೋ ಕಂಪ್ಲೀಟ್ ವಿಡಿಯೋ ನೋಡ್ಕೊಂಡು ಬರೋಣ.
ಚಂದ್ರಶೇಖರಣ್ಣ, ಏನ್ ಮಾಡ್ತಿದ್ರಿ?
ಇಲ್ಲಿ ಚಂದ್ರಶೇಖರಣ್ಣ ಬಂದು ಪಂಚಾಮೃತ ಮಾಡ್ತಾಯಿದ್ರು.
ಇದು ದೇವ್ರಿಗೆ ತಂದಿರೋ, ಉತ್ತರಮ್ಮನ ದೇವ್ರಿಗೆ ತಂದಿರೋ ಸೀರೆ. ಎಲ್ಲ ಥರ ಸಾಮಾನುಗಳನ್ನ ತಗೊಬಂದಿದ್ರು ಹೇಳ್ಕೋಬೇಕು ಅಂದರೆ. ಬನ್ನಿ, ಇವಾಗ ಇದು ದೇವಸ್ಥಾನ ನೀವೇ ಫಸ್ಟೇ ನೋಡಿರೋ ಹಂಗೆ ಇದು ಉತ್ತರಮ್ಮನ ದೇವಸ್ಥಾನ ಚಿಕ್ಕಂಗನಹಳ್ಳಿ ಹತ್ರ ಇರೋದು. ಒಳಗಡೆ ದೇವಸ್ಥಾನದ ವಿಡಿಯೋ ಫುಲ್ ಲಾಸ್ಟ್ ವಿಡಿಯೋದಲ್ಲೇ ನಾನು ಅಪ್ಲೋಡ್ ಮಾಡಿದೆ. ಹಾಗಾಗಿ ನಾನು ಇವಾಗ ಫುಲ್ ವಿಡಿಯೋ ಏನು ಅಪ್ಲೋಡ್ ಮಾಡಲ್ಲ. ಬನ್ನಿ, ದೇವ್ರ ದರ್ಶನ ಎಲ್ಲ ಹೇಗಾಯ್ತದೆ ಅನ್ನೋದು ಕಂಪ್ಲೀಟ್ ವಿಡಿಯೋ. ಇವರು ಮಂಜುಳಾ ವಿ ಎಲ್ ಎ.
ಈ ದೇವಸ್ಥಾನ ಚಿಕ್ಕಂಗನಹಳ್ಳಿ ಹತ್ರ ಇರೋದು ಶ್ರೀ ಉತ್ತರಮ್ಮನ ದೇವಸ್ಥಾನ. ಇದು ಎಷ್ಟು ಶಕ್ತಿ ದೇವರು ಅಂತ ಹೇಳೋದಾದರೆ, ಇಲ್ಲಿ ಅಕ್ಕಪಕ್ಕ ಇಲ್ಲಿ ರಾತ್ರಿ ಹೊತ್ತು ಉಳ್ಕೊಳ್ಳೋಗಿಲ್ಲ, ಮತ್ತು ಇಲ್ಲಿ ಹಣ್ಣು ಕಾಯಿ ಆಗಿರ್ಬೋದು ಮುರಿಯೋಗಿಲ್ಲ, ಮತ್ತು ಕಾಯಿನ ಒಡೆಯೋ ಹಾಗಿಲ್ಲ. ಇವರು ಇಲ್ಲಿ ಪೂಜೆ ಮಾಡಿಸ್ಬಿಟ್ಟು ಒಂದು ಮೂರು ದಿನ ಮನೇಲಿ ಕೊಡ್ತಾರೆ ಕಾ ಅದೇ ಕಾಯಿನ. ಯಾಕಂದರೆ ನಾವು ಬೇರೆ ದೇವಸ್ಥಾನದಲ್ಲಿ ಬೇರೆ ದೇವಸ್ಥಾನಗಳಲ್ಲಿ ಕಾಯಿನ ಒಡೆದ್ಬಿಟ್ಟು ಅಲ್ಲೇ ಪೂಜೆ ಮಾಡಿಸ್ಬಿಟ್ಟು ಹಣ್ಣು ಮುರಿದ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಮನೆಗೆ ತೊಗೊಬರ್ತೀವಿ. ಆದರೆ ಇಲ್ಲಿನ ದೇವ್ರದ್ದು ವಿಶೇಷತೆ ಏನು ಅಂತ ಹೇಳೋದಾದರೆ, ಇಲ್ಲಿ ಕಾಯಿನೂ ಕೂಡ ಒಡೆಯೋ ಹಾಗಿಲ್ಲ, ಹಣ್ಣು ಮ ಹಣ್ಣನ್ನು ಕೂಡ ಮುರಿಯೋ ಹಾಗಿಲ್ಲ. ಅವರೇನೆ ಪೂಜೆ ಮಾಡಿಬಿಟ್ಟು ಮನೇಲಿ ಒಂದು ಮೂರು ದಿನ ಪೂಜೆ ಮಾಡಿ ಅದಾದಮೇಲಿಂದ ಇದನ್ನು ಸೀಗ ಸೀಗೆ ಅಂದರೆ ನಾನ್ ವೆಜ್ಗೆ ಈ ದೇವ್ರಿಗೆ ನಾನ್ ವೆಜ್ ಮಾಡೋದೇ ಇಲ್ಲ. ಮಾಡೋದು ನೀವು ಯಾವುದಾದ್ರೂ ಸಿಹಿ ಮಾಡಿದ್ರೆ ಅಂದರೆ ಪಾಯಸ ಆಗಿರ್ಬೋದು, ಬೆಲ್ದನ ಆಗಿರ್ಬೋದು, ಈ ಥರದಕ್ಕೆ ಮಾತ್ರ ನೀವು ಆ ಕಾಯಿನ ಉಪಯೋಗಿಸಿ ಅಂತ ಹೇಳಿ ಕೊಡ್ತಾರೆ ಅವರು ಕೊಡುವಾಗಲೇ.
ಇಲ್ಲಿನ ಪೂಜೆ ಬಂದು ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಅದರಲ್ಲೂ ಕೂಡ ಈ ದೆ ಮನೆ ದೇವ್ರು ಇರುತ್ತಲ್ಲ, ಈಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೂ ಒಂದೊಂದು ಮನೆ ದೇವ್ರು ಇರುತ್ತೆ. ಹಾಗಾಗಿ ಈ ದೇವ್ರಿಗೆ ಮನೆ ದೇವರು ಅಂತ ಇರ್ತಾರಲ್ಲ, ಅವರು ಕೂಡ ಪ್ರತಿ ವಾರ ಮಂಗಳವಾರ ಬರೋರು ನಮ್ಮೂರಲ್ಲಿ ಉಳ್ಳಿಕ್ಯಾತ್ನಳ್ಳಿಲಿ ಬನ್ಕರ್ಲಿಂಗೇಶ್ವರ ದೇವಸ್ಥಾನ ಐತಲ್ಲ, ಆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿ ಅದಾದಮೇಲಿಂದ ಉತ್ತರಮ್ಮನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತಾರೆ. ಇಲ್ಲಿ ದೇವ್ರಿಗೆ ನಾವು ಕೂಡ ಮಡ್ಲಕ್ಕಿ ತುಂಬಿ ಮತ್ತು ಪೂಜೆ ಮಾಡ್ಸೋದ ಅಂತ ಹೇಳಿ ನಾವು ಎಲ್ಲನೂ ರೆಡಿ ಮಾಡ್ತಾಯಿದ್ವಿ. ನಾವು ನಮ್ಮ ಮೇಡಮ್ ಎಲ್ಲರೂ ಸೇರಿ ರೆಡಿ ಮಾಡ್ತಾಯಿದ್ವಿ. ಇವರೇ ಅಡುಗೆ ಮಾಡ್ತಾರೋ ಭಟ್ರು ಅಶ್ವಿನಿ ಅಕ್ಕ. ಅಶ್ವಿನಿ ಅಕ್ಕ, ಏನೇನು ಮಾಡ್ತೀರಾ? ಹಾಂ ಹಾಂ, ಆಮೇಲೆ ಅಷ್ಟೇ. ನೋಡ್ತೀನಿ ಟೇಸ್ಟ್ ಹೆಂಗಿರುತ್ತೆ ಅಂತ. ಅಕ್ಕ, ಈರುಳ್ಳಿ ಹಾಕಲ್ವಾ? ಹಾಂ, ನಾನು ಯಾವಾಗಲೂ ಬಂದಿರಲಿಲ್ವಲ್ಲ, ಇದೇ ಫಸ್ಟ್ ಅಲ್ವಾ, ಅದಕ್ಕೆ ಟೇಸ್ಟ್ ನೋಡುವ ಅಂದಿದ್ದು. ಎಲ್ಲ ಮಸಾಲೆ ಎಲ್ಲನೂ ಆಡಿಸಿ, ತರಕಾರಿ ಎಲ್ಲನೂ ಕಟ್ ಮಾಡಿ ನೋಡಿ, ಎಲ್ಲನೂ ಕಟ್ ಮಾಡಿ ಮಡಗಿದ್ವಿ. ಆದರೂ ಒಂಥರ ಎಷ್ಟು ಚಂದ ಅಲ್ವಾ ಇದು. ಯಾಕೆಂತಂದರೆ ನಾವು ಫ್ಯಾಮಿಲಿ ಜೊತೆ ನಾವು ಬಂದಾಗ್ಲೂ ಇದೇ ಥರ ಯಾರೇ ಆದ್ರೂ ನಾವು ಫ್ಯಾಮಿಲಿ ಅಂತಲೇ ಅನ್ಕೋತೀವಿ. ಒಂದು ಒಂದು ಕಡೆ ನಾವು ಕೆಲಸ ಮಾಡುವಾಗ ಅದು ನಮ್ಮ ಫ್ಯಾಮಿಲಿನೇ ಅಲ್ವಾ. ಅಲ್ಲಿ ಬಾಂಡಿಂಗ್ ಮೇಯ್ನ್ ಬೇಕಾಗಿರೋದು. ಇದಕ್ಕೆ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೂರು ಸೊಪ್ಪು ಹಾಕ್ತಾಯಿದ್ರು. ಅಕ್ಕ, ಇದು ಎಷ್ಟು ಜನಕ್ಕೆ ಮಾಡ್ತಾ ಇರೋದು ಹೇಳಿ? ಒಂದು ಎಷ್ಟು ಸೇರಾಗಿರ್ಬೋದು?
ಐದು ಸೇರು ಒಂದ್ ಇಪ್ಪತ್ತು ಜನ ಅನ್ಕೊಳ್ಳಿ.
ಹ್ಞೂ, ಐದು ಸೇರಿಗೆ ಮಾಡಿದ್ರೆ ಈ ಥರ ಇಷ್ಟು ಕ್ವಾಂಟಿಟಿಲಿ ಬೇಕು.
ವಡೆ ಇಟ್ಟು ಅದಕ್ಕೆ ಹಾಕೊಳ್ಳೋದು ಗೋಸಿಗ ಸಾಕು. ಮುಕ್ಕಲ್ ಸರಿಗ ನೀನು ಸಾಕು
ಸಾಂಬಾರ್ ಮಾಡಕ್ ಇರೋದ ಅಂತಿದೆ ನಾನು.
ಇದ.
ಹ್ಮ್ ಅದ್ರಲ್ಲಿ ಕುಕ್ಕರಲ್ಲಿ ಸಾಮ ಅನ್ನ, ಇದ್ರಲ್ಲಿ ಸಾಂಬಾರು. ಮೊಸರು ತಗೊಬಂದು.
ನೀವು ಎಷ್ಟು ಅಕ್ಕಿ ಹಾಕ್ತೀರಾ ಅದ್ರ ಮೇಲೆ ಕ್ವಾಂಟಿಟಿ ಮೇಲೆ ನೀರು ಹಾಕೋದು. ಎಕ್ಸ್ಟ್ರಾ ಟೇಸ್ಟ್ಗೆ ರೈಸ್ ಬಾತ್ ಮಸಾಲ ಮತ್ತು ಚಿಕನ್ ಮಸಾಲ, ಇದು ಧನಿಯಾ ಪೌಡರು. ಇದಕ್ಕೆ ಅಚ್ಕಾರದ ಪುಡಿ ಏನೂ ಹಾಕ್ಲಿಲ್ವಾ? ಅದು ನೋಡಿ, ಇದು ಎಕ್ಸ್ಟ್ರಾ ಟೇಸ್ಟ್ ಬರಲಿ, ಚೆನ್ನಾಗಿರಲಿ ಅಂತ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿದಾಗ ಈ ಥರ ಒಂದ್ಸತಿ ಟ್ರೈ ಮಾಡಿ. ಇದು ವಡೆಗೆ ಆಡ್ಸ್ ಮಡಗಿರೋದು. ಇನ್ನು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅವೆಲ್ಲ ಕೂಡ ಅಲ್ಲಿ ಕಟ್ ಮಾಡಿ ಮಡಗಿದ್ದೀವಿ. ಇಲ್ಲಿ ಇದು ಮಸಾಲೆಗೆ ಏನೇನು ಹಾಕಿದ್ದೀವಿ ಅಂತ ಹೇಳಿದ್ರೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ. ಈ ಕಡೆ ಇವರು ಕೂಡ ಇಲ್ಲಿ ಜೀರಿಗೆ ಹಾಕ್ತಾರೆ, ನಾವಿಲ್ಲಿ ಹಾಕಲ್ಲ. ಇಲ್ಲೂ ಜೀರಿಗೆ ಹಾಕಿದ್ದಾರೆ. ಅದಾದಮೇಲಿಂದ ಒಣಮೆಣ್ಸಿಕಾಯಿ ಹಾಕಿದ್ದಾರೆ. ಆಮೇಲೆ ಸಾಲ್ಟು ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇಲ್ಲಿ ಹಾಕಿರೋದು. ಆದರೆ ನಮ್ಮ ಕಡೆ ವಡೆ ಮಾಡಿದಾಗ ಚಕ್ಕೆ ಲವಂಗನೂ ಹಾಕಲ್ಲ ಮತ್ತು ಈ ಜೀರಿಗೆನೂ ಕೂಡ ಹಾಕಲ್ಲ. ಇದು ಪಾಯಸಕ್ಕೆ ಮಾಡ್ತಾ ಇರೋದು, ಬೆಲ್ಲ ಕರಗಿಸಿ ಮಡಗಿರೋದು. ಇಲ್ಲಿ ಕಾಯಿ ಮತ್ತು ಏಲಕ್ಕಿ ಕಾಯಿ ಎರಡನ್ನೂ ರುಬ್ಬಿರೋದು. ಅಕ್ಕಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಾಕಿಟ್ಟಿರೋದು.
ಇಲ್ಲಿಗೆ ನಮ್ಮ ಪಿ ಒ ಸರ್ ಕೂಡ ಬಂದಿದ್ದರು. ಅಂದರೆ ಅವರು ಮಾನ್ಯ ಯೋಜನಾಧಿಕಾರಿಗಳು, ಅವ್ರ ಹೆಸರು ಗಣಪತಿ ಭಟ್ ಸರ್ ಅಂತ. ಅವರು ಕೂಡ ಬಂದಿದ್ದರು. ಊಟ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಊಟ ಮಾಡಿದ್ರು. ನಾವು ಕೂಡ ಅಲ್ಲಿ ಅಕ್ಕಪಕ್ಕ ಇದ್ರಲ್ಲ ಅವ್ರುಗಳ್ನು ಕೂಡ ಕರೆದು ಊಟಕ್ಕೆ ಹಾಕ್ಕೊಟ್ವಿ. ಅಡುಗೆ ಅಂತೂ ಅಶ್ವಿನಿ ಅಕ್ಕ ಅವರು ತುಂಬಾ ಚೆನ್ನಾಗಿ ಅಡುಗೆ ಮಾಡಿದರು. ನಾನಿಲ್ಲಿ ಆಶಾರಾಣಿ ಮೇಡಮ್ ಬಗ್ಗೆ ಹೇಳ್ಕೋಬೇಕು ಅಂತ ಹೇಳಿದ್ರೆ, ಅವರು ಕೂಡ ನನಗೆ ಇಲ್ಲಿ ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಅವಕಾಶ ನನಗೆ ಕೊಡಲಿಲ್ಲ ಅಂತ ಹೇಳಿದರೆ ನಾನಿಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ. ಮತ್ತು ಈ ಇದ್ರ ಬಗೆಗೆ ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಇವರು ನನಗೆ ಪ್ರತಿಯೊಂದರಲ್ಲೂ ಕೂಡ ನಿನ್ಗೆ ಯಾವಾಗಲೇ ಡೌಟ್ ಬಂದ್ರೂ ಮತ್ತು ನಿಂಗೆ ಯಾವಾಗಲೇ ಕೆಲಸ ಗೊತ್ತಿಲ್ಲ ಅಂತ ಹೇಳಿದ್ರು ನನಗೆ ಫೋನ್ ಮಾಡಪ್ಪ ಅಂತೇಳಿ ಅವರು ಈ ಸಂಸ್ಥೆ ಬಗ್ಗೆ ನನಗೆ ಕೆಲಸಗಳನ್ನ ಹೇಳಿ ಕೆಲಸ ಕಲಿಸಿದ್ರು. ಅವರನ್ನು ಕೂಡ ನಾನು ಯಾವತ್ತಿಗೂ ಮರೆಯಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ತುಂಬಾ ಧನ್ಯವಾದ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವಸ್ಥಾನದಲ್ಲಿ ಪೂಜೆ ತುಂಬಾ ಚೆನ್ನಾಗಾಯಿತು. ಅದರಲ್ಲೂ ಅಭಿಷೇಕ ಅಭಿಷೇಕ ಪೂಜೆ ಆಗಿರ್ಬೋದು, ಮತ್ತು ಅನ್ನದ ನಾವೇ ಅಡುಗೆ ಮಾಡಿ ಒಂದು ನಾಲ್ಕು ಜನಕ್ಕೆ ಅನ್ನ ಮಾ ಅನ್ನದಾನ ಮಾಡೋದು ಅನ್ನೋದ್ರಲ್ಲಿರೋ ಪುಣ್ಯ ನಿಜವಾಗ್ಲೂ ಇನ್ಯಾವುದ್ರಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ.
ಇಷ್ಟು ಹೇಳ್ತಾ, ಇದರಲ್ಲೂ ಕೂಡ ನಮ್ಮ ವಲಯ ಚೆನ್ನಾಗಾಗಲಿ, ಎಲ್ಲದರಲ್ಲೂ ಮುಂದೆ ಬರಲಿ ಅಂತ ಕೇಳ್ಕೊತಾ, ತಾಯಿ ಉತ್ತರಮ್ಮ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಡಲಿ, ಹಾಗೆ ಅವ್ರು ಅಂದ್ಕೊಂಡಿದ್ದೆಲ್ಲನೂ ಕೂಡ ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ಹೇಗಿತ್ತು ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡಿ. Thank you for watching.